ಭಾವಗೀತೆಗಳು Kannada ಸಾರಸ್ವತ ಲೋಕದ ವಿಶಿಷ್ಟ ಸ್ವತ್ತು. ಕವನದ ಸಾಲುಗಳಲ್ಲಿ ಭಾವದ ಪಯಣ, Bhava Navanaveena.
ಸೆರಗ ಬೆರಳಿನಲ್ಲಿ ಸುತ್ತಿ.
Bhava Navanaveena ಹೆಸರೇ ಹೇಳುವ ಹಾಗೆ ಭಾವಗೀತೆಗಳಿಗೆ ಸಂಬಂಧಪಟ್ಟ ಕಾರ್ಯಕ್ರಮ, ಭಾವದ ಕಾರ್ಯಕ್ರಮ. ಕರ್ನಾಟಕದಾದ್ಯಂತ ಎಲ್ಲ ವೀಕ್ಷಕರಿಗೆ ಭಾವದ ಕೊಡುಗೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ದೂರದರ್ಶನ ಕೇಂದ್ರ Chandana ವಾಹಿನಿಯಿಂದ ಮೂಡಿ ಬರ್ತಾ ಇದೆ. ಶೀಘ್ರದಲ್ಲೇ ಪ್ರಾರಂಭವಾಗಲಿಕ್ಕಿದೆ Bhava Navanaveena. ತಪ್ಪದೇ ವೀಕ್ಷಿಸಿ.
HSV ಅವರು ಪ್ರೀತಿ ಪ್ರೇಮವನ್ನು ರಾಧಾ ಕೃಷ್ಣರ ಮೂಲಕ ಸಂಭ್ರಮಿಸ್ತಾ ಇದ್ರು.
ಜುಮ್ಮುಗೂಡುವ ಮುಖವನೆತ್ತಿ ಕಣ್ಣು ಮುಚ್ಚುತ್ತಿದ್ದಳು.
ಪ್ರಕೃತಿಯ ನಡುವೆ ಓಡಾಡುವಾಗ ಸೀಳಿದ ಬಿದುರಿನ ನಡುವೆ ಸುಯ್ ಎಂದು ಸುಳಿಯುವ ಗಾಳಿಯನ್ನು ಕೇಳಿದಾಗ, ನದಿಯ ಜುಳು ಜುಳು ನಿನಾದವನ್ನು ಆಲಿಸಿದಾಗ, ಕೋಗಿಲೆಯ ಪಂಚಮ ಇಂಚರ ಅವನ ಹೃದಯದಲ್ಲಿ ಏನೆಲ್ಲ ಭಾವಗಳನ್ನು ಮಿಡಿದಿರಬಹುದು. ಆ ಸಾಹಿತ್ಯದ ಭಾವ ಏನಿದೆ ಅದು ಮನಸ್ಸನ್ನು ಮುಟ್ಟುವ ರೀತಿಯಲ್ಲಿ ಉಚಿತವಾದ ಸಂಗೀತವನ್ನು ನೀಡಿ ರಾಗದಿಂದ ಹಾಡ್ತಾ ಹೋಯಿತು ಅಂದರೆ ಈ ಜಗತ್ತನ್ನು ಮರಿತೇವೆ, ಪರವಶರಾಗ್ತೇವೆ. ಹಾಗೆ ಪರವಶರಾಗುವ ಒಂದು ವಿಶೇಷ ಅವಕಾಶವನ್ನು ನಮ್ಮ Chandana Vahini ಕಲ್ಪಿಸ್ಕೊಡ್ತಾ ಇದೆ. Bhava Navanaveena ಈ ಕಾರ್ಯಕ್ರಮವನ್ನು ತಾವು ನೋಡ್ತೀರಾ ಅಂತ ಭಾವಿಸ್ತೇನೆ.
ಹೆಣ್ಣೆ ನೀನು ನನ್ನ ಹೀಗೆ ಏಕೆ ಕಾಡುವೆ? ಹಾ.
ಮಾತಿಗೆ ಮಾತು ಬೆಳೆದು ಮಾತು ಮೌನವಾಯಿತಲ್ಲೇ.
ಮೌನ ಮೌನ ಮೌನ.
ಮೌನಕ್ಕೆ ಮೌನ ಸೆಳೆದು ಮೌನ ಮಾತಾಯಿತಲ್ಲೇ.
ಮಾತಿಗೆ ಮಾತು ಬೆಳೆದು ಮಾತು.
ಮನದಾಳದ ಮಾತುಗಳು ಭಾವಪೂರ್ಣ ಸಾಲುಗಳಾಗಿ ಹಾಡುವ ಕಾಡುವ ಗೀತೆಗಳೇ ಭಾವಗೀತೆ.
ನಾಯಿ ತಲೆ ಮ್ಯಾಲಿನ ಬುತ್ತಿ ಸಂಸಾರ ಬಲು ದುಸ್ಸಾರ, ಇದನರಿತು ಅರಿತು ಮಂದಿ ಬಿದ್ದಾರ ಇಂದ ಬಿದ್ದಾರ.
ತಪ್ಪದೇ ನೋಡಿ, ನವೆಂಬರ್ 2ರಿಂದ ಪ್ರತಿ ಭಾನುವಾರ ರಾತ್ರಿ 8 ಗಂಟೆಗೆ. ಮರುಪ್ರಸಾರ ಶನಿವಾರ ಸಂಜೆ 5:30ಕ್ಕೆ.